ಕಾನೂನು ಜಾಗೃತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಹಿಂದೂ ಕಾನೂನಿನಡಿಯಲ್ಲಿ ಎಷ್ಟು ವಿಧದ ಆಸ್ತಿಗಳಿವೆ, ಅದರಲ್ಲಿ ಅಬ್ಸಲ್ಯೂಟ್ ಪ್ರಾಪರ್ಟಿ ಅಂದ್ರೆ ಏನು, ಅಬ್ಸಲ್ಯೂಟ್ ಪ್ರಾಪರ್ಟಿಯಲ್ಲಿ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಯಾವುದಕ್ಕೆ ಹೇಳಬೇಕು, ಸೆಪರೇಟ್ ಪ್ರಾಪರ್ಟಿ ಅಂತ ಯಾವುದಕ್ಕೆ ಹೇಳಬೇಕು, ಕೋಪಾರ್ಸನರಿ ಪ್ರಾಪರ್ಟಿ ಅಂದ್ರೆ ಏನು, ಕೋಪಾರ್ಸನರಿ ಪ್ರಾಪರ್ಟಿಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಯಾವುದಕ್ಕೆ ಅನ್ಬೇಕು, ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಯಾವಾಗ ಕೋಪಾರ್ಸನರಿ ಪ್ರಾಪರ್ಟಿ ಆಗತ್ತೆ ಅನ್ನುವಂಥ ವಿಷಯವನ್ನ ಡಿಸ್ಕಸ್ ಮಾಡಿದೀವಿ. ಇವತ್ತಿನ ಸಂಚಿಕೆಯಲ್ಲಿ ಈ ಅಬ್ಸಲ್ಯೂಟ್ ಪ್ರಾಪರ್ಟಿ ಅನ್ನುವಂಥದ್ದು ಇದೆಯಲ್ಲ, ಆ ಅಬ್ಸಲ್ಯೂಟ್ ಪ್ರಾಪರ್ಟಿ ಈ ಹದಿನೇಳು ಆರು ಹತ್ತೊಂಬತ್ ನೂರ ಐವತ್ತಾರು ಅಂದ್ರೆ ಹಿಂದೂ ಸಕ್ಸೆಷನ್ ಆಕ್ಟ್ ಬಂದ ದಿನ ಇದು. ಈ ಕಾಯ್ದೆ ಬರುವ ಪೂರ್ವದಲ್ಲಿ ಸ್ಥಿತಿ ಹೇಗಿತ್ತು ಮತ್ತೆ ಈ ಕಾಯ್ದೆ ಬಂದ ದಿನ ಅಥವಾ ಕಾಯ್ದೆ ಬಂದ ನಂತರದಲ್ಲಿ ಯಾವ ರೀತಿಯಾದಂತಹ ಒಂದು ಕಾನೂನಿನ ವ್ಯವಸ್ಥೆ ಇದೆ ಅನ್ನುವಂತಹ ವಿಷಯವನ್ನ ಡಿಸ್ಕಸ್ ಮಾಡೋಣ. ಅಂದರೆ ಈ ಅಬ್ಸಲ್ಯೂಟ್ ಪ್ರಾಪರ್ಟಿ ಅನ್ನುವಂಥದ್ದನ್ನ ಬಿಟ್ಟು ಒಬ್ಬ ಹಿಂದೂ ಪುರುಷ ಸತ್ತು ಹೋದ್ರೆ ಆ ಪ್ರಾಪರ್ಟಿ ಯಾರಿಗ್ ಹೋಗತ್ತೆ ಅನ್ನುವಂತಹ ವಿಷಯ. ವಿಶೇಷವಾಗಿ ಅಜ್ಜನ ಆಸ್ತಿಯಲ್ಲಿ ಮೊಮ್ಮಗನಿಗೆ ಪಾಲು ಕೇಳೋ ಹಕ್ಕಿದೆಯಾ ಅನ್ನುವಂತಹ ಪ್ರಶ್ನೆಗೆ ಕ್ಲಾರಿಟಿಯನ್ನ ಇವತ್ತಿನ ವಿಡಿಯೋ ಅಲ್ಲಿ ಮಾಡ್ತೀವಿ. ಇಲ್ಲಿ ಒಂದು ಉದಾಹರಣೆಯನ್ನ ತಗೊಂಡಿದೀವಿ. ಈ ಎಕ್ಸ್ ಅನ್ನುವಂತಹ ವ್ಯಕ್ತಿ ಇದಾನಲ್ಲ, ಈ ಎಕ್ಸ್ ಅನ್ನುವಂತ ವ್ಯಕ್ತಿ ಹದಿನಾರು ಆರು ಹತ್ತೊಂಬತ್ತು ನೂರ ಐವತ್ತಾರರಂದು ಮೃತಪಡ್ತಾನೆ. ಅಂದ್ರೆ ಇನ್ನು ಕಾಯ್ದೆ ಬಂದಿರ್ಲಿಲ್ಲ. ಹಿಂದೂ ಸಕ್ಸೆಷನ್ ಆಕ್ಟ್ ಬಂದಿದ್ ಯಾವಾಗ? ಹದಿನೇಳು ಆರು ಹತ್ತೊಂಬತ್ತು ನೂರ ಐವತ್ತಾರಕ್ಕೆ. ಇದು ಒಂದು ದಿನ ಮುಂಚೆ, ಕಾಯ್ದೆ ಬರೋ ಒಂದು ದಿನ ಮುಂಚೆ ಈ ವ್ಯಕ್ತಿ ತನ್ನ ಸ್ವಂತ ಆಸ್ತಿಯನ್ನ, ಸೆಪರೇಟ್ ಪ್ರಾಪರ್ಟಿಯನ್ನ ಬಿಟ್ಟು ಸಾಯ್ತಾನೆ. ಈ ಪುರುಷ ತನ್ನ ಸೆಪರೇಟ್ ಪ್ರಾಪರ್ಟಿಯನ್ನ ಬಿಟ್ಟು ಸಾಯ್ತಾನೆ. ಆ ಪ್ರಾಪರ್ಟಿ ಆಗಿನ ಕಾಲದಲ್ಲಿ ಹೇಗೆ ಹೋಗ್ತಾ ಇತ್ತು ಅನ್ನುವಂತ ವಿಷಯವನ್ನ ನಾವು ಈ ಒಂದು ಉದಾಹರಣೆಯಲ್ಲಿ ತಿಳ್ಕೊಳ್ಳೋಣ. ಆಗಿನ ಕಾಯ್ದೆಯ ಪ್ರಕಾರ ಒಬ್ಬ ಹಿಂದೂ ಮೇಲ್ ತನ್ನ ಆಸ್ತಿಯನ್ನ, ಹಿಂದೂ ಪುರುಷ ತನ್ನ ಸ್ವಂತ ಗಳಿಸಿದ ಆಸ್ತಿಯನ್ನ ಬಿಟ್ಟು ಸತ್ತು ಹೋದ್ರೆ ಅಥವಾ ತನ್ನ ಸ್ವಂತ ಆಸ್ತಿಯನ್ನ ಬಿಟ್ಟು ಸತ್ತು ಹೋದ್ರೆ ಆ ಆಸ್ತಿ ಆತನ ಪುರುಷ ಅಂದ್ರೆ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಮಾತ್ರ ಹೋಗ್ತಾ ಇತ್ತು. ಈ ಉದಾಹರಣೆಯಲ್ಲಿ ಈತನು ಹೆಂಡತಿ, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳನ್ನ ಬಿಟ್ಟು ಮೃತಪಡ್ತಾನೆ ಈ ದಿನಾಂಕದಂದು. ಆಗಿನ ಒಂದು ಕಾಯ್ದೆ ಯಾವುದು ಅಂದ್ರೆ ಮಿತಾಕ್ಷರ ಲಾ ಇತ್ತು, ಮಿತಾಕ್ಷರ ಸ್ಕೂಲ್ ಆಫ್ ಲಾ ಅಂತ ಹೇಳ್ತೀವಿ. ಈ ಕಾಯ್ದೆಯ ಪ್ರಕಾರ ಈತನ ಆಸ್ತಿ ತನ್ನ ಗಂಡು ಮಕ್ಕಳಿಗೆ ಮಾತ್ರ ಹೋಗ್ತಾ ಇತ್ತು. ಹಿಂಗಾಗಿ ಎಸ್ ಒನ್ ಎಸ್ ಟು ಇಬ್ರು ಆಸ್ತಿಯನ್ನು ತಗೊಳ್ತಾ ಇದ್ರು. ಉದಾಹರಣೆಗೆ ಎರಡು ಎಕರೆ ಜಮೀನಿದೆ ಅಂತ ಭಾವಿಸಿದ್ರೆ ಆ ಎರಡು ಎಕರೆ ಜಮೀನಲ್ಲಿ ಇವನಿಗೊಂದ್ ಎಕರೆ, ಇವನಿಗೊಂದ್ ಎಕರೆ ಲ್ಯಾಂಡ್ ಬರ್ತಿತ್ತು.
ಈಗ ಪ್ರಶ್ನೆ ಏನು ಅಂದ್ರೆ, ಈತನ ಆಸ್ತಿ ಇವನಿಗೆ ಒಂದ್ ಎಕರೆ ಲ್ಯಾಂಡ್ ಬಂತಲ್ಲ ಪಾಲು ವಿಭಾಗದಲ್ಲಿ, ಈತನಿಗೆ ಒಂದ್ ಎಕರೆ ಹೋಯ್ತು, ಈತನಿಗೆ ಒಂದ್ ಎಕರೆ ಹೋಯ್ತು. ಈತನಿಗೆ ಬಂದಂತ ಆಸ್ತಿಯಲ್ಲಿ ಈತನು ಪಾಲು ಕೇಳಬಹುದಾ? ಅಂದ್ರೆ ಅಜ್ಜನ ಆಸ್ತಿಯಲ್ಲಿ ಮೊಮ್ಮಗ, ಮರಿ ಮೊಮ್ಮಗ, ಆತನ ಮಗ, ಈತನ ಮಗ, ಈತನ ಮಗನ ಮಗ, ಮಗನ ಮಗ, ಮಗನ ಮಗ, ಹೀಗೆ ಪಾಲು ಕೇಳಬಹುದಾ ಅನ್ನುವಂತ ಪ್ರಶ್ನೆಗೆ ಆಗಿನ ಕಾನೂನು ಹೇಳ್ತಿತ್ತಂದ್ರೆ ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಅಂದ್ರೆ ಇವನಿಗೆ ಬಂದಂತಹ ಒಂದು ಜಮೀನಿನಲ್ಲಿ, ಒಂದು ಎಕರೆ ಜಮೀನಿನಲ್ಲಿ ಈತನ ಮಗ ಇದಾನಲ್ವಾ, ಎಸ್ ಒನ್ ನ ಮಗ, ಈತ ಪಾಲ್ ಕೇಳಬಹುದಿತ್ತು. ಏನಂತ? ನನ್ನ ಮುತ್ತನಿಂದ ಬಂದಂತ ಆಸ್ತಿ, ನನ್ನ ಅಜ್ಜನಿಂದ ಬಂದಂತ ಆಸ್ತಿ ಇರೋದ್ರಿಂದ ಅದ್ರಲ್ಲಿ ನನಗೆ ಬರ್ತ್ ರೈಟ್ ಇದೆ, ಇದನ್ನ ಕೊಡಿ ಅಂತ ಕೇಳಬಹುದಾಗಿತ್ತು. ಈತನಿಗೆ ಬರ್ತದಲ್ಲ ಆಸ್ತಿ, ಈತನಿಗೆ ಬಂದು ಒಂದ್ ಎಕರೆ ಜಮೀನಲ್ಲಿ ಹಾಫ್ ಆಫ್ ಪೋರ್ಷನ್ ಅಂದ್ರೆ ಇಪ್ಪತ್ತು ಗುಂಟೆ ಇವನಿಗೆ, ಇಪ್ಪತ್ತು ಗುಂಟೆ ಇವನಿಗೆ. ಈ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ಇವನು ಕೂಡ ಪಾಲನ್ನ ಕೇಳಬಹುದಾಗಿತ್ತು. ಈತನಿಗೆ ಬಂದಂತಹ ಒಂದು ಹತ್ತು ಗುಂಟೆ ಜಮೀನಿನಲ್ಲಿ ಈ ವ್ಯಕ್ತಿ ಇವತ್ತು ಮೃತಪಟ್ಟರೆ, ಈ ವ್ಯಕ್ತಿ ಇವತ್ತು ಮೃತಪಟ್ಟರೆ ಈತನ ಆಸ್ತಿಯಲ್ಲಿ ಈತನೇ ನೇರ ವಾರಸುದಾರರಾಗ್ತಿದ್ದ. ಹಿಂಗಾಗಿ ಈ ಆಸ್ತಿ ಇವನಿಗೆ ಹೋಗ್ತಿತ್ತು. ಮುಂದೆ ಇವನಿಗೆ ಏನಾದ್ರೂ ಮಕ್ಕಳು ಜನಿಸಿದರೆ ಆ ಮಕ್ಕಳು ಕೂಡ ಆ ಆಸ್ತಿಯಲ್ಲಿ ಪಾಲನ್ನ ಬೈ ಬರ್ತ್ ರೈಟ್ ಕೇಳುವಂತ ಹಕ್ಕಿತ್ತು. ಅಂದ್ರೆ ಇವ ಬದುಕಿರುವಾಗಲೇ ಹಕ್ಕನ್ನ ಕೇಳಬಹುದಾಗಿತ್ತು, ಅಥವಾ ಇವನು ಬದುಕಿರುವಾಗಲೇ ಇವನು ಅದರಲ್ಲಿ ಪಾಲನ್ನ ಕೇಳಬಹುದು. ಸತ್ತ ಮೇಲೆ ಈ ಪ್ರಾಪರ್ಟಿ ಇವನಿಗೆ ಬಂದಾಗ, ಈತನಿಗೆ ಮಕ್ಕಳು ಜನಿಸಿದಾಗ ಅವರು ಕೂಡ ಪ್ರಾಪರ್ಟಿಯಲ್ಲಿ ಬೈ ಬರ್ತ್ ರೈಟ್ ಅಕ್ವೈರ್ ಆಗ್ತಿತ್ತು. ಯಾಕೆ? ಇಲ್ಲಿ ಸಕ್ಸೆಷನ್ ಓಪನ್ ಆಗಿದ್ದು ಹತ್ತೊಂಬತ್ ನೂರದ ಐವತ್ತಾರರ ಕಾಯ್ದೆ ಬರುವ ಪೂರ್ವದಲ್ಲಿ, ಒಂದು ದಿನ ಪೂರ್ವದಲ್ಲಿ. ಹೀಗಾಗಿ ಈತನಿಗೆ ಬಂದಂತಹ ಆಸ್ತಿಯಲ್ಲಿ ಈತನು ಕರ್ತ ಆಗಿ ಆ ಪ್ರಾಪರ್ಟಿಯನ್ನ ಜೋಪಾನ ಮಾಡಬೇಕಾಗಿತ್ತು. ಇವರಿಗೆಲ್ಲ ಕೋಪಾರ್ಸ್ನರ್ಸ್ ಅಂತ ಕರಿತಿದ್ದೀವಿ. ಹಾಗಾಗಿ ಕೋಪಾರ್ಸ್ನರಿ ಕಾನ್ಸ್ಟಿಟ್ಯೂಟ್ ಆದ್ಮೇಲೆ ಬೈ ಬರ್ತ್ ಇವರಿಗೆಲ್ಲ ರೈಟ್ಸ್ ಬರ್ತಿತ್ತು. ಹಿಂದಿನ ಕಾನೂನು ಹಾಗಿತ್ತು. ಅಂದ್ರೆ ಪೂರ್ವಜರ ಕಾನೂನು ಪ್ರಕಾರ ಹತ್ತೊಂಬತ್ತು ನೂರ ಐವತ್ತಾರರ ಪೂರ್ವದಲ್ಲಿದ್ದಂತಹ ಒಂದು ಕಾನೂನಿನ ಪ್ರಕಾರ ಅಜ್ಜನ ಆಸ್ತಿಯಲ್ಲಿ ಮಗನಿಗೆ ಬಂದಾಗ ಆ ಮಗನ ಅಂದ್ರೆ ಈತನ ತಂದೆ ತಂದೆ ಕೈಗೆ ಆಸ್ತಿ ಬಂದಾಗ ಈತನು ನನ್ನ ಅಜ್ಜನಿಂದ ಬಂದಂತ ಆಸ್ತಿಯಲ್ಲಿ ನನಗೆ ಪಾಲಿದೆ ಕೊಡಿ ಅಂತ ಕೇಳುವಂತ ಒಂದು ವ್ಯವಸ್ಥೆ ಇತ್ತು. ಈಗಲೂ ಕೂಡ ಅಂತ ಏನಾದ್ರೂ ಆಸ್ತಿ ಇದ್ರೆ, ಅಂದ್ರೆ ಉದಾಹರಣೆಗೆ ಈ ಮನುಷ್ಯನಿಗೆ ಆ ಪ್ರಾಪರ್ಟಿ ಬಂದಿತ್ತು, ಇವನು ಬದುಕಿದ್ದ ಅಂತ ತಿಳ್ಕೊಳ್ಳೋಣ. ಈತ ಸತ್ ಮೇಲೆ ಇವನಿಗೆ ಬಂತು, ಈತನಿಗೆ ಬಂದಾದ್ರೆ ಪಾಲು ಇವನಿಗೆ ಕೇಳ್ದ, ಇವನು ಆಸ್ತಿ ಇದ್ದಾಗ ಈತನ ಮಗ ಇದಾನಲ್ಲ, ಇವನು ಪಾಲನ್ನ ಕೇಳಬಹುದು, ಇವನು ಬದುಕಿರುವಾಗಲೇ ಪಾಲನ್ನ ಕೇಳಬಹುದು. ಏನಂತ? ನನ್ನ ಅಜ್ಜನಿಂದ ಬಂದಂತ ಆಸ್ತಿ ಇದೆ, ಅನ್ಸಿಸ್ಟ್ರಲ್ ಪ್ರಾಪರ್ಟಿ ಇದೆ, ಕೋಪಾರ್ಸ್ನರಿ ಆಗ್ತಾ ಇರೋದ್ರಿಂದ ಆ ಪ್ರಾಪರ್ಟಿಯಲ್ಲಿ ನನಗೆ ರೈಟ್ಸ್ ಇರೋದ್ರಿಂದ ಆ ಪ್ರಾಪರ್ಟಿ ನನಗೆ ಹಂಚಿಕೊಡಿ ಅಂತ ಇವನಿಗೆ ಬಂದಂತ ಆಸ್ತಿಯಲ್ಲಿ ಇವನು ಕೇಳಬಹುದು.
ಇವನಿಗೆ ಪಾಲಲ್ಲಿ ಬರುತ್ತಲ್ಲ, ಇವನ್ ಮಗ ಮುಂದೆ ಆ ಪಾಲನ್ನ ಕೇಳಬಹುದು. ಇವನಿಗೆ ಬರುತ್ತಲ್ಲ, ಇವನ್ ಮಗ ಮುಂದೆ ಪಾಲನ್ನ ಕೇಳಬಹುದು. ಹೀಗೆ ಮೂಲ ಏನು ಅಂತಂದ್ರೆ ಇವನು ಸತ್ತಿರುವಂತದ್ದು ಈ ಕಾಯ್ದೆ ಬರುವ ಪೂರ್ವದಲ್ಲಿ, ಅಂದ್ರೆ ಹತ್ತೊಂಬತ್ತು ನೂರ ಐವತ್ತಾರರ ಕಾಯ್ದೆ ಬಂತಲ್ವಾ, ಆ ಕಾಯ್ದೆಯ ಒಂದು ದಿನ ಪೂರ್ವದಲ್ಲಿ ಇವನ ಡೆತ್ ಆಗಿರೋದ್ರಿಂದ ಈ ಪ್ರಾಪರ್ಟಿ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತ ಹೇಳ್ತಿದ್ದೇವೆ, ಕೋಪಾರ್ಸನರಿ ಪ್ರಾಪರ್ಟಿ ಅಂತಾನು ಕೂಡ ಅದಕ್ಕೆ ಹೇಳ್ತಿದ್ವಿ. ಇಲ್ಲಿ ಮೂರ್ ತಲೆ ನಾಲ್ಕು ತಲೆ ವಿಭಾಗ ಆಗದೆ ಬಂದಿರ್ಬೇಕು ಅನ್ನುವಂಥದ್ದು ಇದೆಯಲ್ಲ, ತಪ್ಪು ಕಲ್ಪನೆ. ಹಾಗೇನಿಲ್ಲ. ಕಾನೂನು ಏನ್ ಹೇಳುತ್ತೆ ಅಂದ್ರೆ, ಮೂಲ ಪುರುಷ ತನ್ನ ಆಸ್ತಿಯನ್ನು ಈ ಕಾಯ್ದೆ ಬರುವ ಪೂರ್ವದಲ್ಲಿ ಬಿಟ್ಟು ಸತ್ತೋಗಿದ್ರೆ ಈ ಕಾಯ್ದೆಯ ಪ್ರಕಾರ ಮಗನಿಗೆ, ಮೊಮ್ಮಗನಿಗೆ, ಮರಿ ಮೊಮ್ಮಗನಿಗೆ ಅದರಲ್ಲಿ ಹಕ್ಕು ಬೈ ಬರ್ತ್ ಬಂದ್ಬಿಡ್ತಿತ್ತು ಅನ್ನುವಂಥದ್ದು. ಬಟ್ ಈಗ ಈಗ ಈ ಕಾಯ್ದೆ ಬಂತಲ್ವಾ, ಯಾವ ಕಾಯ್ದೆ? ಹದಿನಾರು ಆರು ಹತ್ತೊಂಬತ್ತು ನೂರ ಐವತ್ತಾರರ ನಂತರದಲ್ಲಿ, ಅಂದ್ರೆ ಹದಿನೇಳು, ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಹದಿನೇಳು ಆರು ಹತ್ತೊಂಬತ್ ನೂರದ ಅರವತ್ತಕ್ಕೂ ಡೆತ್ ಆಗ್ತಾನೆ. ಕಾಯ್ದೆ ಬಂದಿದ್ದು ಯಾವಾಗ ಇದು? ಹದಿನೇಳು ಆರು ಹತ್ತೊಂಬತ್ ನೂರದ ಐವತ್ತ ಆರು. ಇಲ್ಲಿ ಡೆತ್ ಆಗಿದ್ದ ಡೇಟ್ ಯಾವುದು? ಕಾಯ್ದೆ ಬಂದ ನಂತರದಲ್ಲಿ. ಈ ಕಾಯ್ದೆ ಬಂದ ನಂತರದಲ್ಲಿ ಸುಮಾರು ಒಂದು ನಾಲ್ಕು ವರ್ಷಕ್ಕೆ ಅವನು ಸಾಯ್ತಾನೆ, ಸ್ವಂತ ಆಸ್ತಿಯನ್ನು ಬಿಟ್ಟು ಸಾಯ್ತಾನೆ. ಅವಾಗ ಈ ಆಸ್ತಿಯಲ್ಲಿ ಈತನು ಪಾಲ್ ಕೇಳಬಹುದಾ ಅನ್ನುವಂತಹ ಪ್ರಶ್ನೆಯನ್ನ ತಿಳ್ಕೋಬೇಕಾದದ್ದು ಅನಿವಾರ್ಯತೆ ಇದೆ. ಮೊದಲಿನ ಕಾನೂನಿನಲ್ಲಿ ಕೇಳುವಂತಹ ಒಂದು ಅವಕಾಶ ಇತ್ತು. ಆದ್ರೆ ಈ ಹಿಂದೂ ಸಕ್ಸೆಷನ್ ಆಕ್ಟ್ ಇದೆ ಅಲ್ವಾ, ಇದರ ಕಲಂ ನಾಲ್ಕು, ಕಲಂ ಎಂಟು, ಕಲಂ ಹತ್ತೊಂಬತ್ತು ಮತ್ತು ಶೆಡ್ಯೂಲ್ ಅನ್ನು ನೋಡಿದಾಗ ಈ ಅಜ್ಜ ಸತ್ತಾದ ಮೇಲೆ, ಅಂದ್ರೆ ಈ ವ್ಯಕ್ತಿ ಸತ್ತಾದ ಮೇಲೆ ಈ ವ್ಯಕ್ತಿ ಆಸ್ತಿ ಕಲಂ ಎಂಟು ಪ್ರಕಾರ ಯಾರ್ಯಾರಿಗೆ ಹೋಗುತ್ತೆ ಅಂದ್ರೆ ಕ್ಲಾಸ್ ಒನ್ ಹೇರ್ಸಿಗೆ ಹೋಗುತ್ತೆ. ಕ್ಲಾಸ್ ಒನ್ ಹೇರ್ಸ್ ಯಾರ್ಯಾರು ಅಂದ್ರೆ ಇವಳು ಅಂದ್ರೆ ಹೆಂಡತಿ, ಇಬ್ಬರು ಮ-, ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಮಾತ್ರ ಕ್ಲಾಸ್ ಒನ್ ಹೇರ್ಸ್. ಹೀಗಾಗಿ ಈತನ ಆಸ್ತಿ ಈ ಕಾಯ್ದೆ ಪ್ರಕಾರ ಇವ್ರಿಗೆ ಮಾತ್ರ ಹೋಗತ್ತೆ. ಐದು ಎಕರೆ ಲ್ಯಾಂಡ್ ಇತ್ತು ಅಂತ ಇಟ್ಕೊಳ್ಳೋಣ, ಐದು ಎಕರೆ ಜಮೀನನ್ನು ಬಿಟ್ಟು ಸಾಯ್ತಾನೆ, ತನ್ನ ಸ್ವಂತ ಗಳಿಸಿದ ಆಸ್ತಿ ಆಗಿರ್ಬೋದು ಅಥವಾ ಯಾರೋ ಕೊಟ್ಟಿದ್ದ ಆಸ್ತಿ ಆಗಿರ್ಬೋದು, ಸೆಪರೇಟ್ ಪ್ರಾಪರ್ಟಿ ಅಥವಾ ಅಬ್ಸಲ್ಯೂಟ್ ಪ್ರಾಪರ್ಟಿ, ಸ್ವಲ್ಪ ಕಡೆ ಪ್ರಾಪರ್ಟಿ ಅಂತ ಏನ್ ಹೆಸರು ಕರಿತಿದ್ದೇವೆ, ಆ ಅಬ್ಸಲ್ಯೂಟ್ ಪ್ರಾಪರ್ಟಿಯನ್ನು ಬಿಟ್ಟು ಸತ್ತು ಹೋದಾಗ ಕಲಂ ಎಂಟರ ಪ್ರಕಾರ ಇವ್ರಿಗೆ ಮಾತ್ರ ಹಕ್ಕಿದೆ, ಇವ್ರು ಮಾತ್ರ ಪಾಲನ್ನ ಕೇಳಬಹುದು. ನಮ್ಮ ಪ್ರಶ್ನೆ ಏನೀಗಂದ್ರೆ, ಈತನಿಗೇನು ಒಂದು ಎಕರೆ ಜಮೀನು ಬಂತಲ್ವಾ, ಈತನಿಂದ ಪಾಲು ವಿಭಾಗದಲ್ಲಿ ಐದು ಎಕರೆ ಜಮೀನನ್ನ ಐದು ಮಂದಿಗೆ ಹಂಚಿದೇವಲ್ವಾ, ಈತನಿಗೆ ಬಂದಂತಹ ಆಸ್ತಿಯಲ್ಲಿ ಈತನು ಪಾಲನ್ನ ಕೇಳಬಹುದಾ, ನನ್ನ ಅಜ್ಜನ ಆಸ್ತಿಯಲ್ಲಿ ನನಗೆ ಪಾಲ್ ಕೊಡಿಸಿ ಅಂತ ಕೇಳಬಹುದಾ ಅನ್ನುವಂತಹ ಪ್ರಶ್ನೆಯನ್ನ ಹಾಕಿ ನೋಡಿದಾಗ ಉತ್ತರ ಕೇಳಲು ಬರುವುದಿಲ್ಲ, ಕೇಳಲು ಬರುವುದಿಲ್ಲ.
ಯಾವಾಗ ಕೇಳಲಿಕ್ಕೆ ಬರ್ತಿತ್ತು? ಈತನು ಏನಾದ್ರೂ ಹದಿನೇಳು ಆರು ಹತ್ತೊಂಬತ್ ನೂರ ಐವತ್ತಾರು ಈ ಕಾಯ್ದೆ ಬಂತಲ್ವಾ, ಕಾಯ್ದೆ ಬರುವ ಪೂರ್ವದಲ್ಲಿ ಮೃತಪಟ್ಟಿದ್ರೆ, ನಾವು ಹಿಂದಿನ ಉದಾಹರಣೆಯಲ್ಲಿ ನೋಡಿದೇವಲ್ವಾ, ಅವಾಗ ಕೇಳಕ್ ಬರ್ತಿತ್ತು. ಈ ಕಾಯ್ದೆ ಬಂದ ಮರುದಿನ ಅಥವಾ ಆದ್ಮಿನಿಂದ ಯಾರೇ ಸಾಯಿಲಿ, ಯಾರೇ ಮೃತಪಡ್ಲಿ, ಅಂತವರ ಪ್ರಾಪರ್ಟಿ ಕಲಂ ಎಂಟರ ಪ್ರಕಾರ ಹೋಗತ್ತೆ. ಸ್ವರ್ಜಿತ ಆಸ್ತಿ ಆಗಿದ್ರೆ, ಬೇರೆಯವರ ಬೇರೆಯವರಿಂದ ಬಂದಂತ ಆಸ್ತಿ ಆಗಿದ್ರೆ, ಅಂದ್ರೆ ಒಂದು ಅಬ್ಸಲ್ಯೂಟ್ ಪ್ರಾಪರ್ಟಿ ಆಗಿದ್ರೆ ಅದು ಕಲಂ ಎಂಟರ ಪ್ರಕಾರ ಇವ್ರಿಗೆ ಮಾತ್ರ ಹೋಗತ್ತೆ, ಇವರು ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ. ಇವನಿಗೆ ಬಂದಂತ ಒಂದು ಎಕರೆ ಜಮೀನನ್ನ ಇವನು ಬೇರೆಯವರಿಗೆ ದಾನ ಕೊಡಬಹುದು, ಬೇರೆಯವರಿಗೆ ವಿಲ್ ಮಾಡಬಹುದು, ಬೇರೆಯವರಿಗೆ ಮಾರಾಟವನ್ನು ಮಾಡಬಹುದು. ಈ ಆಸ್ತಿಯಲ್ಲಿ ಈತನ ಮಗ ಆಗಲಿ, ಮೊಮ್ಮಗ ಆಗಲಿ, ಮರಿ ಮೊಮ್ಮಗ ಆಗಲಿ ಯಾರು ಪಾಲನ್ನ ಕೇಳಲಿಕ್ಕೆ ಹಕ್ಕು ಇರೋದಿಲ್ಲ. ಒಂದು ವೇಳೆ ಈ ಆಸ್ತಿ ಬಂದಂತ ಒಂದು ಎಕರೆ ಜಮೀನನ್ನ ವಿಲ್ ಮಾಡಿ ಸತ್ತು ಹೋದ್ರೆ ಯಾರಿಗೆ ವಿಲ್ ಮಾಡ್ತಾನೆ ಅವರಿಗೆ ಆ ಪ್ರಾಪರ್ಟಿ ಹೋಗತ್ತೆ. ಯಾರ ಹೆಸರಿಗೆ ವಿಲ್ಲನ್ನ ಬರೀತಾನೆ ಅವರಿಗೆ ಆ ಪ್ರಾಪರ್ಟಿ ಹೋಗತ್ತೆ. ವಿಲ್ ಮಾಡದೆ ಹಾಗೆ ಮೃತಪಟ್ಟರೆ ಮತ್ತೆ ಈತನ ಕ್ಲಾಸ್ ಒನ್ ಹೇರ್ಸ್ ಯಾರಿರ್ತಾರೆ ಅವ್ರಿಗೆ ಮಾತ್ರ ಹೋಗತ್ತೆ. ಕಾನೂನಿನ ಪ್ರಕಾರ ಈತನು ಮೃತಪಟ್ಟ ನಂತರ ಈತನು ಮಾತ್ರ ವಾರಸುದಾರನಾಗ್ತಾನೆ, ಈತನಿಗೆ ಮಾತ್ರ ಹಕ್ಕು ಹೋಗತ್ತೆ. ಈತನಿಗೆ ಬಂದಂತ ಆಸ್ತಿಯಲ್ಲಿ ಇವನಾಗಲಿ ಇವನಾಗಲಿ ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ. ಮುಂದೆ ಇವನು ಮೃತಪಟ್ಟರೆ, ಆಸ್ತಿಯನ್ನೇನು ಮಾರಾಟ ಮಾಡದೆ ಮೃತಪಟ್ಟರೆ, ಬೇರೆಯವರಿಗೆ ವಿಲ್ ಕೊಡದೆ ಮೃತಪಟ್ಟರೆ ಈ ಆಸ್ತಿ ಇವನಿಗೆ ಹೋಗತ್ತೆ. ಈತನಿಗೆ ಬಂದಂತ ಆಸ್ತಿಯಲ್ಲಿ ಇವನಿಗೆ ಕೇಳಲು ಹಕ್ಕಿಲ್ಲ. ಮುಂದೆ ಇವನು ಸತ್ತು ಹೋದ್ರೆ ಈ ಆಸ್ತಿ ಇವನಿಗೆ ಹೋಗತ್ತೆ. ಈ ಪ್ರಾಪರ್ಟಿಯನ್ನ ಈತನು ತನ್ನ ಜೀವಿತಾವಧಿಯಲ್ಲಿ ಯಾರಿಗೆ ಬೇಕಾದವರಿಗೆ ಕೊಡಬಹುದು, ಮಾರಬಹುದು, ಏನ್ ಬೇಕಾದ್ರೂ ಮಾಡಬಹುದು. ಹಾಗೆ ಬಿಟ್ಟು ಸತ್ತೋದ್ರೆ ಮತ್ತೆ ಈತನ ಕ್ಲಾಸ್ ಒನ್ ಹೇರ್ಸಿಗೆ ಹೋಗತ್ತೆ. ಬಟ್ ತಪ್ಪು ಕಲ್ಪನೆ ಏನಿದೆ ಅಂತಂದ್ರೆ, ಅಜ್ಜನಿಂದ ಬಂದಂತ ಆಸ್ತಿಯಲ್ಲಿ ಮೊಮ್ಮಕ್ಕಳಿಗೆ ಹಕ್ಕಿದೆ ಅನ್ನುವಂತ ಒಂದು ತಪ್ಪು ಕಲ್ಪನೆಯಲ್ಲಿ ಇವತ್ತೆಷ್ಟೋ ಕೇಸ್ಗಳು ಇವತ್ತು ನ್ಯಾಯಾಲಯದಲ್ಲಿ ಬರ್ತಾ ಇದ್ದಾವೆ, ಜಜ್ಮೆಂಟ್ಸ್ ಸಹ ಆಗ್ತಾ ಇದ್ದಾವೆ. ಇದರಿಂದ ಹೊರಬರ್ಲಿಕ್ಕೆ ನಾವು ತಿಳ್ಕೊಬೇಕಾಗಿದ್ದಿರುವಂತ ವಿಷಯ ಏನು ಅಂತಂದ್ರೆ, ಮೂಲ ಪುರುಷ ಅಂದ್ರೆ ಮೂಲ ಆಸ್ತಿಯ ಮಾಲೀಕ ಕಾಯ್ದೆ ಬಂದ ನಂತರ ಮೃತಪಟ್ಟನ ಅಥವಾ ಅದಕ್ಕಿಂತ ಪೂರ್ವದಲ್ಲಿ ಮೃತಪಟ್ಟನ ಅನ್ನುವಂಥದ್ದನ್ನ ನಾವು ಫಸ್ಟ್ ಪಾಯಿಂಟ್ ಔಟ್ ಮಾಡಬೇಕು. ಒಂದು ವೇಳೆ ಪೂರ್ವದಲ್ಲಿ ಮೃತಪಟ್ಟರೆ ನೋ ಡೌಟ್ ಇಲ್ಲಿ ನಾಲ್ಕು ತಲೆಮಾರುವರೆಗೆ ಯಾರ್ ಬೇಕಾದವ್ರು ಇವನಿಗೆ ಬಂದಂತ ಆಸ್ತಿಯಲ್ಲಿ ಇವನಾದ್ರೂ ಕೇಳ್ಬೋದು, ಇವನಾದ್ರೂ ಕೇಳ್ಬೋದು, ಇವನಾದ್ರೂ ಕೇಳ್ಬೋದು, ಇವರಿಗೆ ಹಕ್ಕೆ ಇರ್ತಿತ್ತು ಮೊದಲಿನ ಕಾನೂನು. ಒಂದು ವೇಳೆ ಕಾಯ್ದೆ ಬಂದ ನಂತರದಲ್ಲಿ ಇವನು ಮೃತಪಟ್ಟರೆ ಇವನಿಗೆ ಬಂದಂತ ಆಸ್ತಿಯಲ್ಲಿ ಇವ್ರು ಯಾರು ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ. ಇಷ್ಟು ವಿಷಯವನ್ನ ತಿಳ್ಕೊಂಡ್ರೆ ಇವತ್ತು ಸುಮಾರು ನ್ಯಾಯಾಲಯಗಳಲ್ಲಿ ಏನ್ ಪ್ರಕರಣಗಳು ಬರ್ತಾ ಇದಾವೆ ಅವು ನಿಂತು ಹೋಗ್ಬಹುದು, ಅಥವಾ ಬಂದಾಗ ಅದನ್ನ ನಾವು ಆ ಬೇಗನೆ ಇತ್ಯರ್ಥಪಡಿಸ್ಕೊಳ್ಳುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಬಹುದು ಅನ್ನುವಂತ ಮಾತನ್ನ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ನಾವು ಕೋಪಾರ್ಸನರಿ ಪ್ರಾಪರ್ಟಿ ಅಂದ್ರೆ ಏನು, ಈ ಕೋಪಾರ್ಸನರ್ ಅಂತಂದ್ರೆ ಯಾರ್ಯಾರು, ಆ ಕೋಪಾರ್ಸನರಿ ಪ್ರಾಪರ್ಟಿ ಈ ಕಾಯ್ದೆ ಬರೋ ಪೂರ್ವದಲ್ಲಿ ಹೇಗೆ ಹೋಗ್ತಾ ಇತ್ತು, ಈ ಹತ್ತೊಂಬತ್ತು ನೂರ ಐವತ್ತಾರರ ಕಾಯ್ದೆ ಬಂದ ನಂತರದಲ್ಲಿ ಯಾವ ರೀತಿಯಾಗಿ ಆ ವಾರಸುದಾರರಿಗೆ ಹೋಗತ್ತೆ ಅನ್ನುವಂತ ವಿಷಯವನ್ನ ನಾವು ಡಿಸ್ಕಸ್ ಮಾಡೋಣ. ನಿಮ್ಗೆ ಈ ಒಂದು ಆ, ಏನು ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ಕಾನೂನಿನ ಅರಿವು ಮೂಡಿಸುವಲ್ಲಿ ಆ, ತಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮವನ್ನು ನೀಡೋಣ. ಜೈ ಹಿಂದ್.